ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಭೂಮಿನ ಕರ್ಕೊಂಡೋಗಿ ಪ್ರಪೋಸ್ ಮಾಡ್ಬೇಕು, ಅವನ ಮನದಿಂಗಿತನ ಹೇಳ್ಕೋಬೇಕು ಅಂದ್ರೆ ಅಗಾಧವಾಗಿ ಪ್ರೀತಿಸ್ತಾ ಇರ್ತಾನೆ. ಅದನ್ನ ನೇರವಾಗಿ ಭೂಮಿ ಜೊತೆ ಹೇಳ್ಕೊಂಡು ಸಂಸಾರ ಪ್ರಾರಂಭ ಮಾಡ್ಬೇಡ ಅಂತ ಹೇಳಿ ಅವನ ನಿರ್ಧಾರ. ಪಾಪ ಅವನು ಅದಕ್ಕೋಸ್ಕರ ಎಷ್ಟೆಷ್ಟು ಪ್ಲಾನ್ ಮಾಡಿ ಜೊತೆಗೆ ಎಲ್ಲ ಬರ್ದಿಟ್ಕೋತಾ ಇರ್ತಾನೆ ಆ ರೂಮ್ನಲ್ಲಿ. Thank you ಭೂಮಿ, thanks ಅಂತ ಹೇಳಿ ಅದನ್ನ ಬರ್ದಾರು ಚಾರ್ಟ್ ಅನ್ನು ನೋಡ್ಬಿಟ್ಟು ಅದೇ ಸಮಯಕ್ಕೆ ಸತ್ಯನ ಒಳಗ್ ಬರ್ತಾರೆ. ಸತ್ಯನ ಬಂದು ನೋಡ್ತಾರೆ. ನೋಡಿದ ತಕ್ಷಣ ಸತ್ಯನ ಕೇಳೋಕ್ ಶುರು ಮಾಡ್ತಾರೆ. ಇಲ್ಲಿ ಇವನು ಹಿಂದಿನ ದಿನನೇ ಹೇಳಿರ್ತಾರೆ ಎಲ್ಲ ರೆಡಿ ಆಗ್ಬೇಕು ಅಂತ. ಅವಳಾದ್ರೆ ಬಂದ್ಬಿಟ್ಟು ಅಜಿತನ್ ಜೊತೆ, ನಾನು ಏನ್ ಮಾಡೋಣ ಸಾಹೇಬ್ರೆ, ಅಲ್ಲ ಆಗ್ತಾ ಇಲ್ಲ, ಎಲ್ಲ ಬೆಳದಿಂಗಳ ಊಟಕ್ಕೆ ಅಂತೇಳಿ ಸಿದ್ಧ ಮಾಡ್ಕೊಳ್ತಾ ಇದಾರೆ, ನಾನು ಹೇಗೆ ನಾನು ಆಗಲ್ಲ ಅಂತ ಹೇಳಿ ಖುಷಿ ಖುಷಿಯಾಗಿರ್ಬೇಕಾದ್ರೆ ಅದಕ್ಕೆ ಅಜಿತ್ ಹೇಳ್ದ, ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನು ಅಮ್ಮನ್ ಜೊತೆ ನಿನಗೆ ಇನ್ನ ಅರ್ಧ ಗಂಟೆ ಸಮಯ ಕೊಡ್ತೀನಿ, ಅರ್ಧ ಗಂಟೆ ನೀನ್ ನಮ್ಮ ಅಮ್ಮನಿಗೆ ಏನ್ ಹೇಳ್ತೀಯೋ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ನೀನ್ ಹೇಳಿ ಒಪ್ಪಿಸ್ಬಿಟ್ಟು ರೆಡಿಯಾಗಿ ಬರ್ತಾ ಇರ್ಬೇಕಷ್ಟೇ, ಇದು ನನ್ನ ಆದೇಶ, ಗೊತ್ತಾಯ್ತಲ್ಲ. ಇದನ್ನ ಈ ದೇವಿಯನ್ನು ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಅದೇನೋ ಕದ್ದು ಕೇಳಿಸ್ಕೊಳ್ತಾಳೋ ಏನೋ, ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಪಾಪ ಅವಕ್ಕೆ ಅರಿವೇ ಇಲ್ಲ. ಇವೆರಡು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಭೂಮಿ ಇದ್ದು ಏನ್ ಮೇಡಮ್ ಸಾಹೇಬ್ರೆ ಹಂಗಂತ ಅಂದ್ಬಿಟ್ಟಿದ್ದಾರೆ, ನಾನು ಹೆಂಗೆ ಬರ್ಲಿ ಅಂತ ಹೇಳಂತಾರೆ. ಸರಿ ಅಜಿತ ನಂಗೆ ಅವೆಲ್ಲ ಗೊತ್ತಿಲ್ಲ ಅಂತ ಹೇಳಿ ಅವ್ನು ಸುಮ್ಮನೆ ಆಗ್ಬಿಡ್ತಾನೆ. ಇಲ್ಲಿ ಮನೆ ಒಳಗಡೆ ನಚಿನ್ ಬೇರೆ ಪಾಪ ಅವನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾನೆ. ಆ ಡಿಪ್ರೆಷನ್ಗೆ ಹೋಗಿರೋದನ್ನ ಅವನ್ನ ಮತ್ತೆ ಮರಳಿ ಯಥಾಸ್ಥಿತಿಗೆ ತರೋದ್ರಲ್ಲಿ ಭೂಮಿ ಅವಳ ಪ್ರಯತ್ನ ಬಹಳಷ್ಟು ಮುಖ್ಯ ಆಗಿರ್ತದೆ. ಯಾಕೆಂದ್ರೆ ಅವಳು ಜೋಕರ್ ಪಾತ್ರ ಹಾಕಿರ್ತಾಳೆ. ಪಾಪ ಸತ್ಯಣ್ಣನು ಕೂಡ ಚಾರ್ಲಿ ಚಾಪ್ಲಿನ್ ಪಾತ್ರ ಹಾಕಿ ಮನೆಯವ್ರನ್ನೆಲ್ಲ ಒಂದುಗೂಡಿಸಿ ಪಾಪ ಅವರು ಶ್ರಮ ಪಡ್ತಾರೆ, ಅವರು ಶ್ರಮ ಪಡದೆ ಏನಿಲ್ಲ. ಆ ಶ್ರಮ ಪಟ್ಟು ಆಕ್ಟ್ ಮಾಡಿ ಅವಳನ್ನ ಅಂತೂ ಇಂತೂ ಅವನನ್ನ ಯಥಾಸ್ಥಿತಿಗೆ ತಂದ್ಬಿಡ್ತಾರೆ, ಅವನ ಮನಸ್ಥಿತಿನ. ಆ ತಂದಿರೋದನ್ನ ನೋಡಿ ಅಜಿತ್ಗೂ ಖುಷಿ ಆಗುತ್ತೆ, ಮನೆಯವ್ರೆಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇದನ್ನ ಸಹಿಸೋಕಾಗದೆ ಇರೋರು ಅಂದ್ರೆ ಅಪ್ಪು, ಹಾಗೇನೆ ಆ ದೇವಿಯಾನಿ. ದೇವಿಯಾನಿ ಹತ್ರ ಬಂದ್ಬಿಟ್ಟು ದೇವಿಯಾನಿ ತನ್ನ ಮಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಏನ್ ಮಾಡೋದು ಬೇಬಿ, ಈ ಹಾಳು ಅಶ್ವಿನಿ ಆ ನಚ್ಚಿ ಹೇಗೋ ಅತ್ಲಾಗಿ ಅವಳು ಇನ್ನು ಗರ್ಲ್ ಫ್ರೆಂಡ್ ಅನ್ನ ಮದ್ವೆ ಆಗಿ ಕರ್ಕೊಂಡ್ ಬಂದ್ಬಿಡ್ತಾನೆ ಅಂತ ಖುಷಿ ಆಗಿದ್ದೆ, ಆದ್ರೆ ದರಿದ್ರ ಅಶ್ವಿನಿ ನನಗೆ ಷರತ್ ಹಾಕಿದಾಳೆ, ನೀವೇನಾದ್ರೂ ನನ್ನನ್ನ ಆ ಮನೆ ಸೊಸೆ ಮಾಡಿ ನಚ್ಚಿ ಹೆಂಡತಿ ಮಾಡಿದ್ರೆ ನಾನು ನಿಮ್ ಬಗ್ಗೆ ಹೇಳೋದಿಲ್ಲ, ಇಲ್ಲ ಅಂದ್ರೆ ಎಲ್ಲ ಬಾಯ್ ಬಿಡ್ತೀನಿ ಅಂತ ಎದುರಿಸ್ತಾ ಇದ್ದಾಳೆ ಬೇಬಿ. ನಾನು ಏನ್ ಮಾಡ್ಲಿ, ನನಗೆ ಗೊತ್ತೇ ಆಗ್ತಾ ಇಲ್ಲ. ಈಗ ಬೇರೆ ಲವ್ ಫೇಲ್ಯೂರ್ ಆಗಿದೆ, ಅವಳು ಬೇರೆಯವನ್ನ ಮದ್ವೆ ಹಾಕೊಟ್ಟಿದ್ದಾಳಂತೆ, ನಾ ಏನ್ ಮಾಡ್ಲಿ ಹೇಳು ಅಂತ. ಅಷ್ಟರಲ್ಲಿ ಆ ಅಪ್ಪು ಬರ್ತಾಳೆ. ಅಪ್ಪು ಬಂದ್ಬಿಟ್ಟು, ಅತ್ತೆ ಏನದು, ಏನ್ ನಚ್ಚಿ? ಏನಿಲ್ಲ ಬಾಬಾ ಬಾ, ಅಂಜು ಜೊತೆ ಮಾತಾಡ್ತಾ ಇದ್ದೆ ಅಷ್ಟೇ. ಅದಕ್ಕೆ ಅಪ್ಪು ಹೇಳ್ತಾಳೆ, ಅತ್ತೆ ನಾನು ಹೋಗ್ ಬರ್ಲಾ ಅದಕ್ಕೆ ದೇವಿಯಾನ ಹೇಳ್ತಾರೆ, ಯಾಕೆ ಇಷ್ಟು ಬೇಗ ಇರು, ಈ ನೈಟು ಇನ್ನೊಂದೆರಡು ದಿನ ಇದ್ದು ಹೋಗು. ಅದಕ್ಕೆ ಅಪ್ಪು ಹೇಳ್ತಾಳ, ಅಯ್ಯೋ ಅತ್ತೆ ನಮ್ಮ ಅಮ್ಮ ಬಿಡ್ಬೇಕಲ್ಲ, ನಮ್ಮ ಅಮ್ಮ ಇನ್ನೇನಿಲ್ಲ ಏನ್ ಬಡ್ಕೋತಾಳೆ ಗಂಡನ ಮನೆಗೆ ಹೋಗು ಹೋಗು ಅಂತ, ಅದಕ್ಕೆ ಹೋಗ್ತೀನಿ ಅತ್ತೆ. ಅದಕ್ಕೆ ದೇವಿಯಾನಿ ಆಯ್ತು ಹೋಗ್ಬಮ್ಮ, ಗುಡ್ ನೈಟ್ ಬಾಯ್ ಅಂತ ಹೇಳ್ತಾರೆ. ಈ ಕಡೆ ಸತ್ಯಣ್ಣ ರೂಮಿಗೆ ಬರ್ತಾರೆ. ಎಲ್ಲ ಚಾರ್ಟ್ ಸಿದ್ಧ ಮಾಡ್ತಾ ಇರೋದನ್ನ ನೋಡ್ಬಿಟ್ಟು, ಅಜಿತಾ ಏನು ಇದು, ಏನ್ ಮಾಡ್ತಾ ಇದೀಯೋ ಅಂತ ತೆಗ್ದು ನೋಡ್ತಾರೆ. Thanks my darling ಅಂತ ಹೇಳಿರುತ್ತೆ. ಅರೆ ಡಾರ್ಲಿಂಗು ಏನು ಇದು ಗೊತ್ತಿದ್ಯೇನೋ ನಿನ್ಗೆ? ಭೂಮಿ ಕೇವಲ ಒಂದು ವರ್ಷದ ಒಪ್ಪಂದ, ಕರಾರು ಒಪ್ಪಂದದ ಮೇಲೆ ಮದುವೆ ಆಗಿ ಬಂದಿರೋದು. ಅವಳು ಒಂದು ವರ್ಷ ಮುಗೀತು ಅಂದ್ರೆ ಈ ಮನೆಯಿಂದ ನಿನ್ನ ಸಂಬಂಧ ಕಟ್ಕೊಂಡು ಹೊರಟೋಗ್ತಾಳೆ, ಅದ್ ನೆನಪಿದ್ಯಾ, ಗೊತ್ತಿದೆ ಅಲ್ವಾ ನಿನ್ಗೆ? ಅದಕ್ಕೆ ಅಜಿತ್ ಯಾಕೆ ಸತ್ಯಣ್ಣ ನೀವು ಪದೇ ಪದೇ ಒಪ್ಪಂದ ಒಪ್ಪಂದ ಅಂತ ಅಂತೀರ, ಅವಳು ನನ್ನ ಹೆಂಡತಿ ಅವಳು. ಅದಕ್ಕೆ ಸತ್ಯಣ್ಣ ಅಂತಾರೆ, ಅಲ್ಲಪ್ಪ ಒಂದು ವರ್ಷದ ಹೆಂಡತಿ, ನಿಜವಾಗ್ಲೂ ಹೆಂಡತಿ ಅಂತ ಯಾಕೆ ಅನ್ಕೊಳ್ತೀಯ ನೀನು? ತಪ್ಪು ನೀನ್ ಮಾಡ್ತಾ ಇರೋದು, ಹೌದಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ ನನಗೆ ಆ ಥರ ನೀವು ಅನ್ಬೇಡಿ, ನೀವು ಅವಳು ನನ್ನ ಹೆಂಡ್ತಿನೇ ಅವಳು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅದೀಗಪ್ಪ ಪ್ರೂವ್ ಮಾಡ್ತೀಯ ನೀನು, ಅವಳ ಜೊತೆ ಪ್ರೀತಿ ಹಂಚ್ಕೊಳ್ಳಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವಳು ಏನಾದ್ರೂ ಹೊರಡ್ಲಿ, ಅವಳು ಹೇಳ್ತೀನಿ ನಾನು ನಿನ್ ಗಂಡ ಅಂತೇಳಿ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಬರೀ ಗಂಡ ಅಂತ ನೀನ್ ಅಧಿಕಾರ ಚಲಾಯಿಸ್ಬಿಟ್ರೆ ಆಗ್ಬಿಡ್ತಾ ಅಜಿತ? ಪ್ರೀತಿಯಿಂದ ಕಾಣ್ಲಿಲ್ಲ, ಪ್ರೀತಿ ಹಂಚ್ಕೊಳ್ಳಿಲ್ಲ, ಅದೆಲ್ಲ ಮುಖ್ಯ ಅಲ್ವಾ ಅಜಿತ? ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತು ಸತ್ಯಣ್ಣ. ಅದಕ್ಕೆ ಸತ್ಯಣ್ಣ ಕೇಳ್ತಾರೆ, ಇದು ಯಾವಾಗ್ಲೂ ಶುರುವಾಯ್ತು, ನಾನು ಹೇಳ್ತಾ ಬಂದೆ ನಿನಗೆ ಪ್ರೀತಿ ಇದೆ, ಅಗಾಧವಾದ ಪ್ರೀತಿ ಇದೆ ಭೂಮಿ ಮೇಲೆ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಆ ದೀಪಾವಳಿ ಹಬ್ಬದ ದಿನ ಅಜ್ಜಿ ಅನೌನ್ಸ್ ಮಾಡಿದ್ರು ನಮ್ಮನೆ ಸೊಸೆ ಅಂತ, ಅದಾದ್ಮೇಲೂ ನನಗೇನು ಅನ್ನಿಸ್ಲಿಲ್ಲ, ಬಹಳ ಬೇಸರ ಮಾಡ್ಕೊಂಡೆ. ಅವಳು ಯಾವಾಗ ನಚ್ಚಿ ಜೊತೆ ಫಾರಿನ್ಗೆ ಹೋಗಕ್ಕೆ ತಯಾರಿ ನಡೆಸಿದ್ಲು ಆಗು ಅಂತ ಅವಳನ್ನ ಬಿಟ್ಟಿರಕ್ಕಾಗಲ್ಲ ಅನ್ನೋಕ್ ಶುರುವಾಗ್ಬಿಡ್ತು ಸತ್ಯಣ್ಣ, ಹಾಗಾಗಿ ಅಂತ ಹೇಳ್ತಾ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಗೊತ್ತಿತ್ತಪ್ಪ ನನಗೆ ನಿನ್ ಪ್ರೀತಿ ಸತ್ಯ ನನಗೆ ಗೊತ್ತಿತ್ತು, ಆದ್ರೆ ಇಷ್ಟು ಚೆನ್ನಾಗಿ ಜಗನ್ನಾಥನ ಪ್ಲಾನ್ ಫಲಿಸ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣಪ್ಪ. ಅದಕ್ಕೆ ಅಜಿತ್ ಹೇಳ್ತಾನೆ, ಗೊತ್ತು ಸತ್ಯಣ್ಣ, ನನಗಾಗಿನೇ ನೀವು ಜಗನ್ನಾಥ್ ಪಾತ್ರ ಸೃಷ್ಟಿಸಿದ್ದು, ನಿಮ್ಗೆ ಯಾವುದೇ ಜಗನ್ನಾಥ್ ಸ್ನೇಹಿತ ಇಲ್ಲ ಅಂತ ಹೇಳಿ ನಂಗೆ ಗೊತ್ತಿತ್ತು. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಬಿಡಪ್ಪ ಸದ್ಯ ಹೋಗ್ಲಿ, ಪ್ರಪೋಸ್ ಮಾಡ್ಬಿಡು ಬೇಗನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅದೇ ಸತ್ಯಣ್ಣ ಹೇಗ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅದನ್ನು ಸಿದ್ಧತೆ ಮಾಡ್ಕೊಪ್ಪ, ನೀನ್ ಹಾಗೆ ಇದ್ರೆ ಆಗುತ್ತಾ ಹೇಳು, ಮುಂದುರಿ ಮುಂದುರಿ. ಅಷ್ಟೊತ್ತಿಗೆ ಭೂಮಿ ಬಂದ್ಬಿಡ್ತಾಳೆ. ಭೂಮಿ ಬಂದವಳೆ ಅಜಿತ ಪ್ರಪೋಸ್ ಅಂತ ಅಂದ್ರೆ ಏನು? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಲವ್ ಪ್ರಪೋಸ್ ಅಮ್ಮ ನಿಂಗೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ ಸತ್ಯಣ್ಣ ಹೇಗಂತಾರೆ, ಸತ್ಯಣ್ಣಂಗೆ ನಮ್ಮಿಬ್ರು ಸಂಬಂಧ ಗೊತ್ತಿಲ್ವಾ?
ಏನ್ ಅರ್ಥ ಮಾಡ್ಕೊಳಕ್ಕೂ ಒಂದು ಇದು ಬೇಡ್ವಾ, ಮಿತಿ ಬೇಡ್ವಾ ನೋಡಿ ಅಲ್ಲಿ. ಅದಕ್ಕೆ ಸತ್ಯಣ್ಣ, ಆಯ್ತಮ್ಮ ಆಯ್ತು, ನಾನು ಹೊರಡ್ತೀನಿ, ಇಬ್ರಿಗೂ ಗುಡ್ ನೈಟ್, ಶುಭರಾತ್ರಿ, ಚೆನ್ನಾಗಿ ನಿದ್ದೆ ಮಾಡಿ, ಸರಿ ಹೋಗ್ತೀನಪ್ಪ ಅಂತ ಹೇಳಿ ಹೊರಟೋಗ್ತಾರೆ. ಹೋದ್ಮೇಲೆ ಈ ಕಡೆ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬಂದು ಕೂತ್ಕೊಂಡು ಸತ್ಯಣ್ಣ, ಅಜಿತಾ thanks ಕಣೋ, ಬಹಳ ಖುಷಿ ಆಗೋಯ್ತು ನಿನ್ನ ಪ್ರೀತಿ ನೋಡಿ, ಬೇಗ ಪ್ರಪೋಸ್ ಮಾಡ್ಬಿಡು, ಎಲ್ಲಿ ಹೋಗ್ತಿದ್ದೀರಾ ಊಟಕ್ಕೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಅವೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಯಾಕೆ ಹೇಳಿದ್ರೆ ನಾವು ನೋಡಪ್ಪ ಯಾರೋ ಅಂತಿದ್ರಂತೆ, ದೋಣಿ ನದಿ ದಾಟಿದ್ಮೇಲೆ ಅಂಬಿಗ ಏನೋ ಆದ ಅಂತ, ಹಾಗೆ ಅಂಬಿಗನ್ನೇ ಬಿಟ್ಬಿಟ್ರಂತೆ. ನಾನು ಒಂಥರ ದೋಣಿ ನಡ್ಸೋ ಅಂಬಿಗ ಇದ್ದಂಗೆ, ಗೊತ್ತಾಯ್ತಾ? ನಾನ್ ದಡ ಸೇರ್ಸಕ್ ನನ್ ಬೇಕೇ ಬೇಕು ನಿಮ್ಮನ್ನ. ಮಧ್ಯದಲ್ಲಿ ನಿಂತಿದೆ ದೋಣಿ, ಮನ್ಸೆಂಬ ದೋಣಿ ಮಧ್ಯದಲ್ಲಿ ನಿಂತಿದೆ, ಅದನ್ನ ದಡ ಸೇರ್ಸ್ಬೇಕು ಅಂತ ನನ್ನಂತ ಅಂಬಿಗ ಬೇಕೇ ಬೇಕಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ, ಸತ್ಯಣ್ಣ ಏನ್ ಕೆಲ್ಸ ಮಾಡೋಣ, ಅವ್ಳಿಗೆ ಏನ್ ಇಷ್ಟ ಏನು ಅನ್ನೋದನ್ನ ತಿಳ್ಕೊಳ್ಳೋಣ, ಊಟದ್ದು ಕರಿತೀನಿ ತಡೀರಿ ಅಂತ ಹೇಳಿ ಫೋನ್ ಮಾಡ್ತಾನೆ. ಫೋನ್ ಮಾಡಿದ ತಕ್ಷಣ ಭೂಮಿ, ಹೇಳಿ ಸಾಹೇಬ್ರೆ ಅಂತಾಳೆ. ಅದಕ್ಕೆ ಅಜಿತ್, ಬೈಲಿ ನನ್ನ ಚೇಂಬರ್ಗೆ. ಫೋನ್ ಇಟ್ಟಾದ್ಮೇಲೆ ಭೂಮಿ, ಓಹೋ ಫೋನ್ ಮಾಡ್ಬಿಟ್ಟು ಏನಿಲ್ಲ ಸಿಡುಕ್ ಮುತಿ ಸಿದ್ದಪ್ಪ, ಬಂದ್ಬಿಡು ನನ್ನ ಚೇಂಬರ್ಗೆ ಅಂತಾರೆ. ನೀಟಾಗಿ ಭೂಮಿ ಟೀ ತಗೋಬಾ ಅಂದ್ರೆ ಆಗಲ್ವಾ ಇವ್ರಿಗೆ ಅಂತೇಳಿ ಸಿಡ್ಕೊಂಡೆ ಟೀ ತಗೊಂಡು ಹೋಗ್ತಾಳೆ. ತಗೊಂಡು ಹೋಗ್ಬಿಟ್ಟು, ಸತ್ಯಣ್ಣ ನಿಮ್ ಸ್ನೇಹಿತನಿಗೆ ಹೇಳಿ ನಾನು ಹೆಂಡ್ತಿನ ಹೇಗ್ ನಡ್ಸ್ಕೋಬೇಕು ಅಂತ ಹೇಳಿ. ಅದಕ್ಕೆ ಸತ್ಯಣ್ಣ ಅಂತಾರೆ, ಮುನಪ್ಪ ಹೆಂಡತಿ ಹೇಗ್ ನಡ್ಸ್ಕೋಬೇಕು ಅಂತ ಗೊತ್ತಿಲ್ವಾ ಅಜಿತ ನಿಂಗೆ? ಆಮೇಲೆ ಅಜಿತ ಇದ್ದಾನು ಹೋಗ್ತಾ ಇರ್ತಾಳೆ, ಡಾರ್ಲಿಂಗ್ ನಿಂತ್ಕೋ ಅಂತಾರೆ. ತಕ್ಷಣ ಹಿಂತಿರುಗಿ ಬಂದ್ಬಿಟ್ಟು, ಏನಂದ್ರಿ? ಅಜಿತ್ ಒಂದ್ಸಾರಿ ಇದು ತಟಸ್ಥನಾಗ್ಬಿಡ್ತಾರೆ. ಹೇಳ್ತಾನೆ, ನಾನು ಎಂತೆಂಥದ್ದು ಕ್ರಿಮಿನಲ್, ಎಂತೆಂಥ ಘಟಾನುಘಟಿ ರೌಡಿಗಳನ್ನೆಲ್ಲ ನಾನು ಬಲಿ ಹಾಕಿದ್ದೀನಿ, ಈ ಜಗಳ ಗಂಟಿನ ನನ್ನ ಲವ್ ಪ್ರಪೋಸ್ ಮಾಡಕ್ಕಾಗ್ತಾ ಇಲ್ವಲ್ಲ, ಅಬ್ಬಾ ಎಷ್ಟು ಎದೆ ಹೊಡ್ಕತಾ ಇದೆ ನನ್ಗೆ, ಹೃದಯ ಬಡ್ಕತಾ ಇದೆ ಅಂತ ಹೇಳತ್ತಾರೆ. ಅನಂತ ಅಂತಿದ್ದಾಗನೆ ಭೂಮಿ, ಸತ್ಯಣ್ಣ ಏನು ಅಂದ್ರಲ್ವ ನಿಮ್ ಸ್ನೇಹಿತರು? ಇದಕ್ಕೆ ಸತ್ಯಣ್ಣ ನಕ್ಕೊಂಡು ಟೀನು ಚಲ್ಕೊಬಿಡ್ತಾರೆ ಶರ್ಟ್ ಮೇಲೆ. ನಂತರ ಅಜಿತ್ ಇದ್ದವನು, ಇಲ್ವಲ್ಲ ಹಾಗೇನಿಲ್ವಲ್ಲ ಅಂದ್ರೆ ಏನ್ ತಪ್ಪು ಡಾರ್ಲಿಂಗ್ ಅಂತ. ಅದಕ್ಕೆ ಭೂಮಿ ಅಂತಾಳೆ, ನೋಡಿ ನೀವಾಗೆಲ್ಲ ಅನ್ನೋಂಗ್ ಕೂಡ್ದು ನಾನು ಪರ್ಮಿಷನ್ ಕೊಟ್ಟಿಲ್ಲ ಸತ್ಯಣ್ಣ, ಹೇಳಿ ನಿಮ್ ಗೆಳೆಯನ್ಗೆ ಮನೆಯಲ್ಲಷ್ಟೇ ನಾನು ಪರ್ಮಿಷನ್ ಕೊಟ್ಟಿರೋದು, ಇಲ್ಲೆಲ್ಲ ಹಂಗೆಲ್ಲ ನಡ್ಕೊಳಂಗಿಲ್ಲ ಅಂತ ಹೇಳಿ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಆಯ್ತು ಬಿಡು ಭೂಮಿ, ಅಂದ್ರೆ ತಪ್ಪೇನು ಅಲ್ವಾ ಹೇಳು ನೋಡು. ಅಷ್ಟೊತ್ತಿಗೆ ಅಜಿತ್, ಕೂತ್ಕೋ, ಬರೀ ವಟ ವಟ ಅನ್ನೋದೇನಾ ನಿಂದು, ಕೂತ್ಕೋ ಮಾತಾಡ್ಬೇಕು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಭೂಮಿ ಅಜಿತ್ ಏನೋ ಪ್ರೀತಿಯಿಂದ ಕೂತ್ಕೊಂತ ಇದ್ದಾನಲ್ವಾ, ಕೂತ್ಕೊಮ್ಮ. ಕೂತ್ಕೊಳ್ತಾಳೆ. ಕೂತ್ಕೊಂಡ್ಮೇಲೆ ನಿನ್ಗೆ ಏನ್ ಇಷ್ಟ ತಿನ್ನೋದ್ರಲ್ಲಿ? ಸಾಹೇಬ್ರ ಪಾನಿಪುರಿ ಕೊಡ್ಸ್ ನಡೀರಿ. ಅದಕ್ಕೆ ಅಜಿತ್, ಬೈ ಮೆಂಟ್ಲು ತಿನ್ನು, ಊಟ ಊಟ ತಿನ್ನೋದು. ಅದಕ್ಕೆ ನಾನು ಅನ್ಕೊಂಡೆ ಮೆಂಟ್ಲು ಜಗಳ ಗಂಟಿ ಅಂತ ಎಲ್ಲ ಕರಿತಿದ್ದಾರೆ, ಇವತ್ತು ಭೂಮಿ ಅಂತ ಪ್ರೀತಿಯಿಂದ ಕರಿತಿದ್ದಾರೆ. ನಿಮ್ಗೆ ಹೊಟ್ಟೆ ತುಂಬಾ ಕೊಟ್ರು ಪಾನಿಪುರಿನೇ ತಿಂದು ಹೊಟ್ಟೆ ತುಂಬಿಸ್ಕೋತೀನಿ, ನಿಮ್ಗೆ ಆರೋಗ್ಯ ಕೆಡಲ್ವಾ ಅಂತ ಅಜಿತ್ ಅಂತಾನೆ. ಏ ನನಗಿನ್ನೂ ಆರೋಗ್ಯ ಹೆಚ್ಚಾಗುತ್ತೆ ಸಾಹೇಬ್ರೆ ಅಂತಾಳೆ. ಸರಿ ಮನೆಗ್ ಬರ್ತಾರೆ. ಮನೆಗ್ ಬಂದ ತಕ್ಷಣ ಅಲ್ಲಿ ಮನೆಯಲ್ಲಿ ಬೆಳದಿಂಗಳು ಊಟಕ್ಕೆಲ್ಲ ಸಿದ್ಧ ಮಾಡ್ಕೊಳ್ತಾ ಇದಾರೆ, ಊಟ ಮಾಡೋಣ ಅಂತೇಳಿ ಭೂಮಿ ಬಂದ್ಬಿಟ್ಟು ಅಜಿತನ್ ಜೊತೆ ಹೇಳ್ತಾರೆ. ಹಂಗಂತಿದ್ದಂಗೆ ಅಜಿತ, ನೀನ್ ಹೆಂಗ್ ಒಪ್ಕೊಂಡೆ? ನನ್ ಮೊದ್ಲೇ ಹೇಳಿದ್ದೆ ತಾನೆ, ನನ್ಗೆ ಅವೆಲ್ಲ ಗೊತ್ತಿಲ್ಲ. ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಹೆಂಗ್ ಬರ್ಲಿ ನಾನು? ಅದಕ್ಕೆ ಅಜಿತ್ ಹೇಳ್ದ, ನಂಗೆ ಅವೆಲ್ಲ ಗೊತ್ತಿಲ್ಲ ಅಂದ್ಮೇಲೆ ಗೊತ್ತಿಲ್ಲ, ನೀನ್ ಅಮ್ಮನಿಗೆ ಏನಾದ್ರೂ ಹೇಳಿ ಅರ್ಧ ಗಂಟೆಲಿ ಬರ್ಬೇಕಷ್ಟೇ. ನಾನ್ ಮೊದ್ಲೇ ಪ್ಲಾನ್ ಮಾಡಿದೆ ನಾವಿಬ್ರು ಊಟಕ್ಕೆ ಹೋಗ್ಬೇಕು ಅಂತ, ನೀನ್ ಬರ್ಬೇಕಷ್ಟೇ ಹೇಳಿ, ನಂಗ್ ನನ್ನ ಹತ್ರ ಏನು ಕಾರಣ ಹೇಳಲೇ ಬಿಡ. ಯಾಕೆಂದ್ರೆ ಅಜಿತಿನ ಮನ್ಸು ತುಡಿತಾ ಇದೆ. ಅವನ ಮನ್ಸು ಅವನು ಹೇಳ್ಕೊಳ್ತಾನೆ, ಅದೆಷ್ಟು ಬೇಗ ಈ ಜಗಳಗಂಟಿನ ಜೊತೆ ನಾನು ನನ್ನ ಲವ್ ಪ್ರಪೋಸ್ ಮಾಡಿ ಇವಳ ಜೊತೆ ಸಂಸಾರ ಪ್ರಾರಂಭ ಮಾಡಿ ನಾನು ನೆಮ್ಮದಿಯ ಇವಳ ಜೊತೆ ಜೀವನಯಾನ ನಡೆಸ್ತೀನೋ ಅನ್ನುವಂತ ಆ ಕಾತರ ಅವನಿಗೆ. ಆ ಕಾತರ ಅವನಿಗೆ, ಎಷ್ಟೊತ್ತಿಗೆ ಭೂಮಿ ಬಂದಾಳೋ ನನ್ನ ಜೊತೆ, ಎಷ್ಟೊತ್ತಿಗೆ ನಾನು ಲವ್ ಪ್ರಪೋಸ್ ಮಾಡ್ತೀನೋ ಅಂತ ಹೇಳಿ ಅಷ್ಟು ಕಾತುರದಿಂದ ಕಾಯ್ತಾ ಇದ್ದಾನೆ ಪಾಪ. ಅವನ ಕಾತರತನ ಅರ್ಥ ಮಾಡ್ಕೊಳ್ಳೋಷ್ಟು ಭೂಮಿಗೆ ಅರ್ಥ ಆಗ್ತಾ ಇಲ್ಲ ಅವಳಿಗೆ. ಯಾಕೆಂದ್ರೆ ಯಾವಾಗ್ಲೂ ಅವನು ಸಾಹಿತ್ಯ ಸಾಹಿತ್ಯ ಅನ್ನೋನಲ್ಲ, ಹಾಗಾಗಿ ಅವಳಿಗೆಲ್ಲೋ ಒಂದ್ ಕಡೆ ಭಯ ಅಷ್ಟೇ. ಅಂತೂ ಇಂತೂ ಇಬ್ರು ಒಂದಾಗ್ತಾ ಇದಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.